Audio Jungle. Audio Jungle.
Mahatma ಗಾಂಧೀಜಿಯವರ ಬದುಕು ಈ ಜಗತ್ತಿಗೆ ಆದರ್ಶ. ಕೊರಟಗೆರೆ ತಾಲೂಕು ಕಚೇರಿಯ ನ್ಯಾಯಾಲಯ ಸಭಾಂಗಣದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ನೂರ ಐವತ್ತೈದನೇ ಜಯಂತಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಂದು ನೂರ ಇಪ್ಪತ್ತನೇ ಜಯಂತಿ ಕಾರ್ಯಕ್ರಮದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ರಾಮ್ ಪ್ರಸಾದ್ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದೇಶವನ್ನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿಡುವ ಮೂಲಕ ಭಾರತ ಮಾತೆಗೆ ಸೇವೆ ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ. ಸ್ವತಂತ್ರ ಹೋರಾಟದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಮತ್ತು ಮಹಾತ್ಮ ಗಾಂಧೀಜಿಯವರ ಅನುಯಾಯಿಗಳಾಗಿ ದೇಶಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ ಅಂತ ಹೇಳಿದರು. ಇನ್ನು ಮಹಾತ್ಮ ಗಾಂಧೀಜಿಯವರು ಸತ್ಯಮೇವ ಜಯತೆ ವಾಕ್ಯ ಪಾಲನೆ ಮಾಡಿ ಸ್ವತಂತ್ರ ಹೋರಾಟದಲ್ಲಿ ಜಯ ಸಿಗಲು ಕಾರಣರಾಗಿದ್ದಾರೆ. ಗಾಂಧೀಜಿಯವರ ಕನಸು ನನಸು ಮಾಡುವುದಾಗಿ ಸ್ವಚ್ಛತಾ ಪ್ರತಿಜ್ಞೆಯನ್ನು ಅಧಿಕಾರಿಗಳು ಮಾಡಿದರು. ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳು ಶಿರಸ್ತೆದಾರ ವೆಂಕಟೇಶ್, ವೆಂಕಟರಾಮ, ನಕುಲ್, ಕ್ರೈಸ್ತ ಮತ್ತು ಮುಸ್ಲಿಂ ಸಮುದಾಯದ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
Since mobile data is turned off, you'll have to turn on Wi-Fi when you enter the
Raghupati Raghava Raja Ram, ಪತಿತ ಪಾವನ ಸೀತಾರಾಮ್, ಸೀತಾರಾಮ್ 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 ಸೀತಾರಾಮ್. ಭಜ ಪ್ಯಾರೆ ಮನ ಸೀತಾರಾಮ್, ಭಜ ಮನ ಪ್ಯಾರೆ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ಜಾನಕಿ ಜೀವನ ರಾಮ ನಾಮ್, ಜಾನಕಿ ಜೀವನ ರಾಮ ನಾಮ್. ಸುಂದರ ಮಾಧವ ಮೇಘ ಶ್ಯಾಮ್, ಸುಂದರ ಮಾಧವ ಮೇಘ ಶ್ಯಾಮ್.
ಅಂದರೆ ವಾರಕ್ಕೆ ಎರಡು ಗಂಟೆಗಳನ್ನು ಮೀಸಲಿಡುತ್ತೇನೆ. ನಾನು ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದಿಲ್ಲ. ಇತರರು ಸಹ ಕಸವನ್ನು ಎಲ್ಲೆಂದರಲ್ಲಿ ಎಸೆಯದಂತೆ ಜಾಗೃತಿ ಮೂಡಿಸುತ್ತೇನೆ. ನಾನು ನನ್ನ ಕುಟುಂಬ, ನನ್ನ ಪ್ರದೇಶ, ನನ್ನ ಗ್ರಾಮ ಮತ್ತು ನನ್ನ ಕೆಲಸದ ಸ್ಥಳದೊಂದಿಗೆ ಸ್ವಚ್ಛತೆಯ ಅನ್ವೇಷಣೆಯನ್ನು ಪ್ರಾರಂಭಿಸುತ್ತೇನೆ. ವಿಶ್ವದ ಸ್ವಚ್ಛವಾಗಿ ಕಾಣಿಸಿಕೊಳ್ಳುವ.
ಮಿತ್ರರು ಹೇಳಿ ಜೋರಾಗಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರಗಳು.
ಜೋರಾಗಿ ಹೇಳಿ.
ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಹಾಗೂ ಶಾಸ್ತ್ರಿಯವರ ನೂರ ಇಪ್ಪತ್ತನೇ ಜನ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ಅವರು ಹುಟ್ಟಿದ್ದಕ್ಕೆ ನೂರ ಐವತ್ತೈದು ವರ್ಷ ಹಾಗೂ ನೂರ ಇಪ್ಪತ್ತು ವರ್ಷ ಕಾಲ ಜರುಗಿದೆ. ಈಗಾಗಲೇ ಗಾಂಧೀಜಿಯವ್ರ ಬಗ್ಗೆ ಭಾಳಷ್ಟು ಎಲ್ಲ ನಾನು ತಿಳ್ಕೊಂಡಷ್ಟು ಅಥವಾ ನಾನು ತಿಳ್ಕೊಂಡಿಂದ ಮೇಲಾದಷ್ಟು ವಿಷಯಗಳನ್ನ ಎಲ್ಲ ಹೇಳಿದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಹೇಳೋ ಅಂಥದ್ದು ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಗಾಂಧೀಜಿ ಒಬ್ಬ ಮಹಾನ್ ವ್ಯಕ್ತಿ, ನಮ್ಮ ದೇಶಕ್ಕೆ ಅಥವಾ ಪ್ರಪಂಚಕ್ಕೆ ಗುರುತಿಸ್ಕೊಂಡಂಥ ವ್ಯಕ್ತಿ, ಪ್ರಪಂಚದಿಂದ ಗೌರವ ಪಡೆದಂಥ ವ್ಯಕ್ತಿ ಆದ್ದರಿಂದ ಅವ್ರ ಬಗ್ಗೆ ನಾವು ಕೆಲವು ಮಾತುಗಳನ್ನ ಆಡಲೇಬೇಕು ಅಂತ. ಬ್ರಿಟಿಷರು ನಮ್ಮನ್ನು ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ವರ್ಷಗಳು ಆಳಿದ್ರು. ಅವರಲ್ಲಿ ಏನು ಅಹಂಕಾರ ಇತ್ತು ಅಂತಂದರೆ, ಬ್ರಿಟಿಷರು ಏನು ಹೇಳ್ತಾ ಇದ್ರು ಅಂತಂದರೆ, ಸನ್ನು ನಾವು ಆಳೋ ಜಾಗದಲ್ಲಿ ಮುಳುಗೋದಿಲ್ಲ, ಸನ್ ನೆವರ್ ಸಿಂಕ್ಸ್ ಇನ್ ಎಂಪೈರ್ ಅಂತ ಹೇಳ್ತಾ ಇದ್ರು. ಅಷ್ಟು ಅವರಿಗೆ ನಾವು ಈ ಪ್ರಪಂಚನ ನನ್ನ ಕಾಲು ಕೆಳಗಿದೆ ಅನ್ನೋ ಮಟ್ಟಕ್ಕೆ ಅವರ ಇದು ಮೇಲಿತ್ತು. ಗಾಂಧೀಜಿಯವರು ಸರಳತೆ ಬಹಳ ಸರಳರಾಗಿದ್ದರು. ಹೆಂಗೆ ಅವರು ಅದನ್ನು ಜಯಿಸಿದ್ರು ಅಂತ ಹೇಳೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಂಗ್ಲೆಂಡ್ಗೆ ಗಾಂಧೀಜಿಯವರು ಹೋಗ್ತಾರೆ. ಹೋದಾಗ ಅಲ್ಲಿ ಅಲ್ಲಿ ರಾಜನ ಭೇಟಿ ಆಗ್ತಾರೆ. ರಾಜನ ಭೇಟಿ ಆಗ್ಬೇಕಾದ್ರೆ ಸುಮಾರು ಪ್ರೋಟೋಕಾಲ್ ಇರ್ತದೆ ಅವರಲ್ಲಿ. ಎಲ್ಲ ಚೆಕ್ ಮಾಡಿ ಎಲ್ಲ ಮಾಡಿ ಕೊನೆಗೆ ಬರ್ತಾರೆ. ಗಾಂಧೀಜಿಯವರು ಮಾತಾಡ್ತಾರೆ ಅವ್ರ ಹತ್ರ. ಗಾಂಧೀಜಿಯವರು ಭಾಳ ಮೇಧಾವಿಗಳು, ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು, ಭಾಳಷ್ಟು ಇಂಗ್ಲೀಷ್ ನಾಲೆಡ್ಜ್ ಇತ್ತು ಅವ್ರಿಗೆ, ಅಡ್ವೊಕೇಟು. ಹಾಗಾಗಿ ಅವರೆಲ್ಲ ಬೆರಗಾಗ್ತಾರೆ. ಗಾಂಧೀಜಿಯವರ ಸರಳತೆ, ಅವ್ರ ಬಟ್ಟೆ ಮತ್ತು ಅವ್ರು ಮಾತಾಡ್ತಾರೆ ಇದನ್ನು ನೋಡಿ ಎಲ್ಲರೂ ಗಾ ಇದಾಗ್ತಾರೆ. ಕೊನೆಗೆ ಪತ್ರಿಕಾ ಮಾಧ್ಯಮದವರು ಅವ್ರು ಆಚೆ ಬಂದಾಗ ಒಂದು ಪ್ರಶ್ನೆ ಕೇಳ್ತಾರೆ ಗಾಂಧೀಜಿಯವ್ರನ್ನ. ಗಾಂಧೀಜಿಯವ್ರಿಗೆ, ನೋಡಿ ಆ ಕಿಂಗು ಅಷ್ಟೊಂದು ಚೆನ್ನಾಗಿ ಎಲ್ಲ ವೇಷಭೂಷಣ ಮಾಡ್ಕೊಂಡಿದ್ದ ನಮ್ಮ ರಾಜ್ಯದವರು, ನೀವು ಈ ರೀತಿ ಬಂದಿದ್ದೀರ. ಗಾಂಧೀಜಿಯವರು ಏನು ಹೇಳ್ತಾ ಇದ್ರು ಅಂತಂದರೆ, ಸರಳತೆಗೆ ಯಾರನ್ನ ಇವ್ರನ್ನ ಭೇಟಿ ಆಗ್ಬೇಕಾದ್ರೆ ಮೇಲ್ಗಡೆ ಮಾತ್ರ ಒಂದು ಹಾಕ್ಕೊಳ್ತಾ ಇದ್ರು, ಇಲ್ಲದೇ ಇದ್ರೆ ಅದು ಇರ್ತಾ ಇದ್ದಿಲ್ಲ. ಅವರು ವಿ ಐ ಪಿಗಳನ್ನ ಭೇಟಿ ಮಾಡ್ಬೇಕಾದ್ರೆ ಮಾತ್ರ ಇದನ್ನು ಹಾಕೊಂಡು ಬರ್ತಾಯಿದ್ರು. ಅದಕ್ಕೆ ಗಾಂಧೀಜಿಯವರು ಏನು ಉತ್ತರ ಕೊಡ್ತಾರೆ ಗೊತ್ತಾ? The king had enough on for both of us ಅಂತ. ಅಂದರೆ ರಾಜ ನನ್ನದು ಸೇರ್ಸಿ ಹಾಕೊಂಡ್ಬಿಟ್ಟಿದ್ದಾನೆ, ಅದರರ್ಥ ಅಷ್ಟೇ. ಆ ರಾಜನ ವೇಷಭೂಷಣ ತಲೆಯಿಂದ ಇದನ್ನ ನಂದು ಸೇರ್ಸಿ ಹಾಕೊಂಡಿರ್ಬೇಕಾದ್ರೆ ನಾನು ಯಾಕೆ ಮತ್ತೆ ಮಾಡ್ಕೋಬೇಕು ಅನ್ನೋದು ಅದರ್ಥ. ಆವಾಗ ಯಾವುದೇ ಒಬ್ಬ ಪತ್ರಿಕಾದವನು ಅವರಿಗೆ ಉತ್ತರ ಕೊಡೋಕ್ಕಾಗಲ್ಲ ಮಾತು. ಸರಳತೆ ಅಷ್ಟು ಚೆನ್ನಾಗಿರ್ತದೆ. ಆಮೇಲೆ ಮತ್ತೊಬ್ಬ ಮಹಾನ್ ನಿಮ್ಗೆ ಗೊತ್ತಿರ್ಬೇಕು ಸೈಂಟಿಸ್ಟು ಆಲ್ಬರ್ಟ್ ಐನ್ಸ್ಟೈನ್ ಅಂತೇಳಿ, ಅವರು ಪ್ರತಿಭಾವಂತ ಮತ್ತು.
ನಾನು ಇಳಿದ ಆಳಕ್ಕೆ ನೀವು ಇಳಿಯಬಲ್ಲಿರಾ ಎನ್ನುವ ಸವಾಲನ್ನು ನಮಗೆ ಎಸೆದಿದ್ದಾರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ. ಆ ಸವಾಲನ್ನು ಸ್ವೀಕರಿಸೋಕ್ಕೆ ನಮಗೆ ಆಗುತ್ತಾ ಅನ್ನೋದೇ ಪ್ರಶ್ನೆ.
ಅವರ ರಾಜಕೀಯ ಜೀವನ, ಧಾರ್ಮಿಕ ಜೀವನ, ಆಧ್ಯಾತ್ಮಿಕ ಜೀವನ, ಆರ್ಥಿಕತೆಗೆ ಸಂಬಂಧಿಸಿದಂತಹ ಅವರ ವಿಚಾರಗಳು, ಪರಿಸರಕ್ಕೆ ಸಂಬಂಧಿಸಿದಂತಹ ಅವರ ವಿಚಾರಗಳು ಯಾವುದೇ ಆಗಿರಲಿ, ಇವತ್ತು ಜಗತ್ತು ಎದುರಿಸ್ತಾ ಇರ್ತಕ್ಕಂಥ ಎಲ್ಲ ಜ್ವಲಂತ ಸಮಸ್ಯೆಗಳಿಗೆ ಗಾಂಧೀಜಿಯ ಪರಿಹಾರ ಗಾಂಧೀಜಿ ಪರಿಹಾರವಾಗಿ ನಿಲ್ತಾರೆ. ಎಲ್ಲ ಜ್ವಲಂತ ಸಮಸ್ಯೆಗಳಿಗೆ ಗಾಂಧಿ ವಿಚಾರಧಾರೆಯಲ್ಲಿ ಪರಿಹಾರಗಳಿವೆ.
ತನ್ನನ್ನು ಊಟಕ್ಕೆ ಕರೆದವರಿಗೆ ಒಂದು ಮಾತನ್ನು ಹೇಳಿದ. ಅದೇನೆಂದರೆ, ನೀನು ಮಧ್ಯಾಹ್ನದ ಊಟಕ್ಕೆ ಅಥವಾ ಸಾಯಂಕಾಲದ ಊಟಕ್ಕೆ ನಿನ್ನ ಸ್ನೇಹಿತರನ್ನಾಗಲಿ, ನಿನ್ನ ಅಣ್ಣ ತಮ್ಮಂದಿರನ್ನಾಗಲಿ, ನಿನ್ನ ಬಂಧು ಬಾಂಧವರನ್ನಾಗಲಿ, ಐಶ್ವರ್ಯವಂತರನ್ನಾಗಲಿ, ನೆರೆಯವರನ್ನಾಗಲಿ ಕರೆಯಬೇಡ. ಒಂದು ವೇಳೆ ಅವರು ಸಹ ಪ್ರತಿಯಾಗಿ ನಿನ್ನನ್ನು ಕರೆದಾರು ಮತ್ತು ನಿನಗೆ ಮುಯ್ಯಿಗೆ ಮುಯ್ಯಾಗುವುದು. ಆದರೆ ನೀನು ಔತಣ ಮಾಡಿಸುವಾಗ ಬಡವರು, ಊನವಾದವರು, ಕುಂಟರು, ಕುರುಡರು ಇಂಥವರನ್ನು ಕರೆ. ಅವರು ನಿನಗೆ ಮುಯ್ಯಿ ತೀರಿಸುವುದಕ್ಕೆ ಆಗುವುದಿಲ್ಲ. ನೀತಿವಂತರು ಜೀವಂತರಾಗಿ ಎದ್ದು ಬರುವಾಗ ನಿನಗೆ ಮುಯ್ಯಾಗುವುದೆಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ, ನೀನು ಧನ್ಯನಾಗುವೆ ಎಂಬುದಾಗಿ. ಇಲ್ಲಿ ನಾವು ನೋಡುವಾಗ ಯೇಸು ಆ, ಊಟಕ್ಕೆ ಹೋರಾಡ್ತಾ ಇದ್ದಾರೆ.